ಇವಾಗ ಆ, ರಾಶಿ ಬಲ ಚೆನ್ನಾಗೈತಿ, ನನಗೆ ಒಳ್ಳೆಯ ಫಲ ಇಲ್ಲ ಅಂಥೇಳಿ ನಿಮ್ಮ ಒಂದು ಮಾತು, ಹೌದಾ? ಹೌದು, ರಾಶಿ ಬಲ ಒಂದೇ ರೀತಿ ಇರ್ತದ. ಒಂದೇ ರಾಶಿಯಲ್ಲಿ ಭಾಳ ಜನರ ಹೆಸರು ಇರ್ತದ, ಸೇಮ್ ಇರ್ತೈತಿ ರಾಶಿ. ಆದ್ರೆ ಅದ್ರ ಫಲ ಸಿಗುವುದೈತಲ್ಲ, ಒಂದೇ ರೀತಿ ಸಿಗುವುದಿಲ್ಲ. ರಾಶಿ ಬಲ ಒಂದೇ ರೀತಿ ಇದ್ದರೂ ನಿಮಗೆ ಫಲ ಸಿಗಬೇಕಂದ್ರೆ ನಿಮ್ಮ ಕರ್ಮದ ಫಲದಿಂದನ ಸಿಗೋದು, ಹೌದಾ ಇಲ್ಲ? ಈಗ ಉದಾಹರಣೆಗೆ ರಾಮಚಂದ್ರನ ರಾಶಿನೂ ಒಂದ, ರಾವಣಾಸುರನ ರಾಶಿನೂ ಒಂದ. ಆದ್ರೆ ಸಿಕ್ಕಂಥ ಫಲ ಸಮಯಕ್ಕೆ ತಕ್ಕಂಗ ಬೇರೆ ಬೇರೆ ಸಿಕ್ಕದ, ಹೌದಾ ಇಲ್ಲ? ಈಗ ರಾವಣಾಸುರಗ ರಾಮಚಂದ್ರ ಸೀತಾದೇವಿಯನ್ನು ಕಳ್ಕೊಂಡು ಕಾಡಿನಲ್ಲಿ ಸಂಕಟ ಪಡ್ತಾ ಇರಬೇಕಾದ್ರೆ ರಾವಣಾಸುರ ರಾಜಮಹಲದಲ್ಲಿ ಹೆಂಡತಿ ಜೊತೆ ಸುಖವಾಗಿದ್ದ. ಮತ್ತು ಅದೇ ರಾವಣಾಸುರ ಮತ್ತು ರಾಮಚಂದ್ರ ಇಬ್ಬರು ಕೊನೆಯಲ್ಲಿ ಯುದ್ಧವನ್ನು ಮಾಡಬೇಕಾದ್ರೆ ಗೆಲುವು ರಾಮಚಂದ್ರಂದ ಆಗ್ತದ, ರಾವಣಾಸುರ ಸೋಲ್ತಾನ. ರಾಶಿ ಒಂದ ಇದ್ರೆ ಮತ್ತು ಇಲ್ಲಿ ಗೆಲ್ಲಬೇಕಾಗಿತ್ತು ಇಬ್ಬರು, ಒಬ್ಬ ಗೆದ್ದ ಒಬ್ಬ ಸೋತಲ್ಲ, ಹೌದಿಲ್ಲ? ಹಿಂಗ ಕೃಷ್ಣ ಮತ್ತು ಕಂಸ ಇವ್ರದ್ದು ರಾಶಿ ಒಂದ, ಆದ್ರೆ ಇಲ್ಲಿ ನಿಮ್ಮ ಕರ್ಮದ ಆಧಾರದ ಮ್ಯಾಲ ಫಲ ಸಿಗ್ತವ ಹೊರತು ರಾಶಿಗಳ ಮ್ಯಾಲ ಅಲ್ಲ. ರಾಶಿಗಳು ನಿಮ್ಮ ಕರ್ಮದ ಫಲ, ನೀವು ಏನು ನಡ್ಕೋತೀರಿ, ಯಾವ ರೀತಿ ನಡ್ಕೊಂತೀರಿ ಅನ್ನೋದಕ್ಕೆ ಫಲ ಕೊಡ್ತಾವ ಹೊರತು ಆ ರಾಶಿಯಲ್ಲಿ ಏನು ನಡೀತದ ಆ ಫಲ ಕೊಡೋದಿಲ್ಲ. ಇದನ್ನು ಅರ್ಥ ಮಾಡ್ಕೋಬೇಕು ಭಾಳ.